ಹೌದು ಹೌದು ಪಾಪ. ಹ್ಞೂ, ನಾನು ಹೇಳಿದ್ನಲ್ಲ, ಇಲ್ಲಿ ಏನಾದ್ರೂ ಆ ಕುಟುಂಬ ಬಿಟ್ಟರೆ ಇನ್ಯಾರೂ ಪ್ರಾಮಾಣಿಕರು ಇಲ್ಲ ಅಂತ ನಾನು ಅವತ್ತೇ ಹೇಳ್ಬಿಟ್ಟಿದ್ದೀನಿ. ಕುಮಾರಸ್ವಾಮಿ ಅವ್ರು ಹೇಳ್ದಾಗಲೇ ಹೇಳ್ಬಿಟ್ಟಿದ್ದೀನಿ. ಸೊ ದೇವೇಗೌಡರ ಕುಟುಂಬ ಇದೆಯಲ್ಲ, ಆ ಕುಟುಂಬ ಬಿಟ್ಟರೆ ಬಹುಶಃ ಯಾರೂ ಇಲ್ಲಿ ಪ್ರಾಮಾಣಿಕರಿಲ್ಲ, ಎಲ್ಲ ಭ್ರಷ್ಟರು ಅಂತ ಅವ್ರು ಹೇಳ್ಬಿಟ್ಟಿದ್ದಾರೆ. ಬಿ ಜೆ ಪಿಯವ್ರನ್ನೂ ಒಪ್ತಾರೇನೋ ಅಂತ ಕಾಣುತ್ತೆ ಈಗ, ಕಾಂಗ್ರೆಸ್ನವ್ರು ಮಾತ್ರ ಅಂತ ಹೇಳಿದ್ದಾರೆ. ಸೊ ದೇವೇಗೌಡರಿಗೆ ಒಳ್ಳೆಯದಾಗಲಿ, ಇನ್ನೂ ಒಂದು ಹತ್ತಾರು ವರ್ಷ ಅವರು ಆಯಸ್ಸು ದೇವರು ಕೊಡಲಿ, ಅವ್ರು ಹಿಂಗೆ ನಮ್ಮನ್ನೆಲ್ಲ ಟೀಕೆ ಮಾಡಲಿ. ಸೊ ಜನರ ಆಶೀರ್ವಾದ ನಮಗೆ ಇರಲಿ. ಯಾಕೆ ಅಂದರೆ ಸೊ ನಾವು ಹಿಂಗೆ ಬಿಚ್ಚುತ್ತಾ ಹೋದರೆ, ಮಾತಾಡ್ತಾ ಹೋದರೆ ಭಾಳಷ್ಟಿದೆ ಮಾತನಾಡೋದಕ್ಕೆ. ಈ ಇಳಿ ವಯಸ್ಸಿನಲ್ಲಿ ದೇವೇಗೌಡರ ಬಗ್ಗೆ ಮಾತನಾಡೋದಕ್ಕೆ ನನಗೆ ಇಷ್ಟ ಇಲ್ಲ, ಮಾತನಾಡಬಾರ್ದು. ಅದಕ್ಕೋಸ್ಕರ ನಾನು ಮಾತಾಡಲ್ಲ. ಮಾತಾಡಬೇಕು ಅಂದರೆ ನಾನು ಅವ್ರ ಜೊತೆಯಲ್ಲೇ ಇದ್ದು ರಾಜಕಾರಣ ಮಾಡ್ಕೊಂಬಂದಿರೋನು, ಮಾತನಾಡೋಕ್ಕೆ ಬೇಕಾದಷ್ಟು ವಿಚಾರ. ನಾನು ದೇವೇಗೌಡರು ವೈಯಕ್ತಿಕವಾಗಿ ದೇವೇಗೌಡರ ಬಗ್ಗೆ ಮಾತಾಡಲ್ಲ, ಅವ್ರ ಕುಟುಂಬದ ವಿಚಾರ ಇದೆಯಲ್ಲ, ಇದನ್ನು ಮಾತು ಅವ್ರು ಯಾವಾಗ ನನ್ನ ಜೊತೆಲಿದ್ದಾಗ ಏನು ಹೇಳಿದ್ರು ಅವ್ರ ಮಕ್ಳಿಗೆ ಬುದ್ಧಿನ, ಅದೆಲ್ಲ ಇದೆ ನಮ್ಮ ಹತ್ರ. ನಾನು ಚಪ್ಪಲಿ ಹಾಕೊಂಡು ಓಡಾಡ್ತಿದ್ದೆ, ಒಂದು ಹವಾಯಿ ಚಪ್ಪಲಿ ಪಂಚೆ ಇದೆ, ನೀವು ಹಂಗೆ ಇದ್ದೀರಪ್ಪ ಅಂತ ಅವ್ರ ಮಕ್ಕಳನ್ನ ಕೇಳ್ತಿದ್ರು ಆ ಥರ. ಬಟ್ ನಾನು ಇಲ್ಲಿ ದೇವೇಗೌಡರನ್ನ ಬೇರೆ ಬೇರೆ ವಿಚಾರದಲ್ಲಿ ಮಾತಾಡೋಕ್ಕೆ ರೆಡಿಲ್ಲ. ದೇವೇಗೌಡರು ಬಗ್ಗೆ ಅಪಾರವಾದಂಥ ಗೌರವ ಇದೆ. ಅವ್ರ ಕುಟುಂಬದ ವ್ಯವಸ್ಥೆಯಲ್ಲಿ ಇವತ್ತು ಕಾಂಗ್ರೆಸ್ಸನ್ನ ಟೀಕೆ ಮಾಡೋನಾಗ ಅಥವಾ ಹಿಂದೆ ಬಿ ಜೆ ಪಿನ ಟೀಕೆ ಮಾಡ್ತಿದ್ರು, ಇವತ್ತು ಅವರ ಕುಟುಂಬದಲ್ಲೂ ಸಹ ಏನು ಎಲ್ಲ ಇರೋರೆಲ್ಲ ಮಕ್ಕಳೆಲ್ಲ M L A, M L C, M P, Rajya Sabha, ಈಗ ಕೇಂದ್ರದ ಮಂತ್ರಿ ಎಲ್ಲ ಇದ್ದಾರಲ್ಲ, ಹೇಗಿದೆ ಅಂತ ತಿಳ್ಕೊಬೇಕಲ್ಲ ದೇವೇಗೌಡರು ಸಾಹೇಬರು. ನಮಸ್ಕಾರ.